ಅಲ್ಲೇನಂದ್ರೆ ವಿತೌಟ್ ಎನಿ ಗಾಡ್ ಫಾದರ್ ನಾವು ಇಂಡಸ್ಟ್ರಿಗೆ ಬಂದವರು ನಾವು, without any godfather. So it is only ನಿಮ್ಮಗಳ ಒಂದು ಪ್ರೀತಿ, ವಿಶ್ವಾಸ, ಕರ್ನಾಟಕ ರಾಜ್ಯಾದ್ಯಂತ ಜನಗಳ ನಮಗೆ ಇಟ್ಟಿರೋ ಒಂದು ಆಶೀರ್ವಾದ, ಅವರ ಕೃಪೆ ಎಲ್ಲ. ಸೊ ಇದೆಲ್ಲ ಸೇರಿಕೊಂಡು ಇವತ್ತಿನವರೆಗೂ ಸ್ಟಿಲ್ ನಾನು ಚಿತ್ರರಂಗದಲ್ಲಿ ಇನ್ನೂ ಇದ್ದೀನಿ. ರಾಜಕೀಯ ಒಂದು ಕಡೆ ಇದ್ರೂ ಕೂಡ, ಬಟ್ I can, ನನ್ನ ಚಿತ್ರರಂಗ that is the main ನನಗೆ. ಅದೇ ನಮಗೆ, ಯಾಕಂದ್ರೆ ಅದೇ ನನ್ನ ವೃತ್ತಿ. ರಾಜಕೀಯ ಬಂದಿದ್ದು ನನಗೊಂದು ಆಕಸ್ಮಿಕ ಅಷ್ಟೇ. ನಾನು ಬಂದಿದ್ದು, ರಾಜಕೀಯದಲ್ಲಿ ಎಂಟರ್ ಆಗಿದ್ದು, MP ಆಗಿದ್ದು, ಇವೆಲ್ಲ ಒಂದು ಆಕಸ್ಮಿಕ ಆಯಿತು. ಮತ್ತೆ ಅಷ್ಟೇ ನಾವು ಇದು ಮಾಡೋದು ತಿಳ್ಕೊಂಡಿದ್ದೀನಿ. ಇವತ್ತು ಇದ್ದೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ಇವತ್ತು ಈ ಸಿನಿಮಾಗೆ ನೀವೆಲ್ಲ ಬಂದಿರೋದು ಭಾಳ ಸಂತೋಷ ಆಗಿದೆ ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ. ಈ ತಂಡದ ಮೇಲೆ ಡೈರೆಕ್ಟರು, ಪ್ರೊಡ್ಯೂಸರ್ ಆಗಲಿ, ನನ್ನ ಮಗ ಆಗಲಿ, ಪ್ಲಸ್ ಆ ಹೀರೋಯಿನ್ನು, I think ಎಲ್ಲರೂ ಇದ್ದಾರೆ. ಸೊ ಆನ್ this ಡಯಸ್ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮೆಲ್ಲರ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸು ಖಂಡಿತ ಬೇಕು ಅಂತ ಕೇಳ್ಕೊತೇನೆ. ತಂಡಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. Thank you very much. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir. Karisubbu sir, ತಂದೆಯವರೊಟ್ಟಿಗೆ ಕೆಲಸ ಮಾಡಿದ್ದೀರಾ, ಇವಾಗ ನೆಕ್ಸ್ಟ್ ಜನರೇಷನ್ ಜೊತೆ ಕೆಲಸ ಮಾಡ್ತಾ ಇದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆದಿತ್ಯ shashikumar ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನನಗೆ ಇಲ್ಲಿ ಬರೋಕೆ ಮೊದಲೇ ಬಾಮ ಹರೀಶ್ ಮನೇಲಿದ್ದಾಗ, ಏ ಬೇಗನೆ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ, ಏ ಇವತ್ತು ಆದಿತ್ಯನ ಹುಟ್ಟುಹಬ್ಬಪ್ಪ shashikumar, ನನಗೆ ಗೊತ್ತಿಲ್ಲ, ಬಾಮ ಹರೀಶ್ ಹೇಳಿದ್ರು. ಸೊ ನಾನು ಶಶಿ ಹೆಚ್ಚು ಕಡಿಮೆ 35-40 ವರ್ಷದ ಗೆಳೆಯರಾದರು. ಒಂದು ಸ್ವಲ್ಪ ಟೈಮ್ ಶಶಿ ಹೇಳಿದಂಗೆ I am busiest business man Kannada ಇಂಡಸ್ಟ್ರಿನಲ್ಲಿ. Magnetic tapes supply ಮಾಡ್ತಿದ್ದೆ. ಬಹುಶಃ ಶಶಿ ಆ ಕಾಲದಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸ್ ಇದ್ದಂಥ ಕಾಲದಲ್ಲಿ ಎಷ್ಟು ಪಿಕ್ಚರ್ ಆ್ಯಕ್ಟ್ ಮಾಡಿದರು ಹೀರೋ ಆಗಿ, ಅಷ್ಟು ಪಿಕ್ಚರ್ಗೂ ನಾನೇ ಸಪ್ಲೈ ಮಾಡಿದ್ದೀನಿ ಟೇಪ್ಸು. ನಾನು 1 ಅವರ್ 2 ಅವರ್ಸ್ ಲೇಟ್ ಆದರೆ ನನಗೆ ಬೈಗಳ ತಪ್ಪಿದ್ದಲ್ಲ. ನಾನು ಸಿಂಕ್ ಮಾಡಿ ಸೌಂಡ್ ನೋಡಬೇಕು, ನೀನು ತರ್ತಾ ಇಲ್ಲ ಟೇಪು, ಓ ಅಂತ ಕೂಗಳೋರು ಬಂದಿದ ತಕ್ಷಣ. ಸೊ ಒಳ್ಳೆ ಫ್ರೆಂಡ್ಸು. ಅನ್ಫಾರ್ಚುನೇಟ್ಲಿ ಶಶಿ ಜೊತೆ ಒಂದೇ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ. ನಾನು ಆವಾಗಲೂ ಆ್ಯಕ್ಟ್ ಮಾಡ್ತಾ ಇದ್ರೂ ಯಾವುದೂ ಮಾಡಲಿಲ್ಲ. ಸಾಯಿ ಪ್ರಕಾಶ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು ಶಶಿ ಜೊತೆ ಮಾಡಲಿಲ್ಲ. ಇವತ್ತು ಅವ್ರ ಮಗನ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶನ ನಮ್ಮ ಕಿರಿಯ ಮಿತ್ರ ವಿಜಯ್ ಪಾಳೇಕರ್ ತುಂಬ ದಿನದಿಂದ ಹೇಳೋರು, ಒಂದು ಒಳ್ಳೆ ಕ್ಯಾರೆಕ್ಟರ್ ಬರ್ದಿದ್ದೀನಿ ಸುಬ್ಬು ಸರ್ ನಿಮಗೆ, ಸುಬ್ಬು ಸರ್ ನಿಮಗೆ ಅಂತ. ಅದು ಇವತ್ತು ಕೈಗೂಡ್ತಾ ಇದೆ. ಜಯವಾಗಲಿ, ಶುಭವಾಗಲಿ ಇಡೀ ರಾಶಿ ತಂಡಕ್ಕೆ. ನಮಸ್ಕಾರ.
ಒಂದು ಸಸ್ಪೆನ್ಸ್ ಒಂದು ಇದರಲ್ಲಿತ್ತು. So is feeling in the same this thing ಅಂತ ಹೇಳಿದೆ ಚಂದ್ರು. ಏನ್ ಚಂದ್ರು, you never expect that he'll become Rajya Sabha MP ಅಲ್ವಾ?
Correct, correct. ಫಸ್ಟ್ ಟೈಮ್ ಆದಾಗ ನನಗೆ ಗೊತ್ತಿರಲಿಲ್ಲ ಆಗ್ತೀನಿ ಅಂತ. ನಾನು I was trying for MLC, then I become a Rajya Sabha member first time. ಬಂದು ಅಗೈನ್ ಸೆಕೆಂಡ್ ಟೈಮ್ ಈಗ 6 ಮಂತ್ಸ್ ಬ್ಯಾಕ್ ಮತ್ತೆ ಆದೆ. ಅದಾದ್ಮೇಲೆ ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟು. ಈಗ DK Shivakumar ಬಿಟ್ಟರೆ ನೆಕ್ಸ್ಟ್ ನಾನು ಸ್ಟೇಟ್ಗೆ ವರ್ಕಿಂಗ್ ಪ್ರೆಸಿಡೆಂಟು. ಸೊ ಹಿಂಗೆ ಆಗ್ತಾ ಇದೆ. ಹಾಗೆ ನಿಮ್ಮದು ಕೂಡ shashikumar ಅವರು ನಾವು ಬಹಳ ಆತ್ಮೀಯರು, ಆತ್ಮೀಯರು ಅಂದ್ರೆ ಬಹಳನೇ ಆತ್ಮೀಯರು ನಾವು. ಸೊ ಹಂಗಾಗಿ ಸಿನಿಮಾ ಇದರಲ್ಲಿ ಫೀಲ್ಡಲ್ಲಿ shashikumar ಅವ್ರಿಗೆ ಅದು ಆಕ್ಸಿಡೆಂಟ್ ಆಗಿರ್ಲಿಲ್ಲ ಅಂದ್ರೆ ಇವತ್ತು ಎಲ್ಲಿ ಹೋಗ್ಬೇಕಾಯ್ತೋ ಗೊತ್ತಿಲ್ಲ ನನಗೆ, ಗೊತ್ತಾಯ್ತಾ? ಬಟ್ ಅದೊಂದು ಅನ್ಫಾರ್ಚುನೇಟ್ ಅದೊಂದು ಇದರಿಂದ. But of course is a good human being, ಭಾಳ ಒಳ್ಳೆ ಹಾರ್ಟು, ಯಾರಿಗೂ ಇದು ಮಾಡೋದಿಲ್ಲ. ಭಾಳ ವರ್ಷಗಳ ನಮ್ಮ ಇಬ್ಬರ ಸಂಬಂಧ. ಸೊ ಅದನ್ನ ನೋಡಿದ್ದೀವಿ. Is a very good hearted person. ದೇವ್ರು ಒಳ್ಳೇದು ಮಾಡ್ತಾನೆ. ಅದಕ್ಕೆ ಅವ್ರ ಮಗನಿಗೆ ಏನೇನು ನಾ ಸಾಧಿಸ್ಬೇಕು ಅಂತಿದ್ರೋ ಅಷ್ಟು ಅವ್ರ ಮಗನಲ್ಲಿ ನೋಡ್ಲಿ ಅನ್ನೋದು ನನ್ನ ವಿಶಸ್.
Thank you.
Thank you sir, thank you. So ಖುಷಿ ಆಯ್ತು.